ಕನ್ನಡಕ್ಕಾಗಿ ಹೋರಾಡುವುದೆಂದರೆ ಉಳಿದೆಲ್ಲ ಭಾಷೆಯನ್ನು ತಿರಸ್ಕರಿಸುವುದೆಂದರ್ಥವಲ್ಲ, ಭಾಷೆಯನ್ನು ಗೌರವಿಸಬೇಕು. ಅವಕಾಶ ಸಿಕ್ಕಾಗಲೆಲ್ಲ ಬೇರೆ ಭಾಷೆಯನ್ನು ಕಲಿತರೂ ಆ ಭಾಷೆಗೆ ಕನ್ನಡದಲ್ಲಿರುವ ಮಹತ್ವ ತಿಳಿಸಿಕೊಡಬೇಕೆಂದು ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು ಇದರ ಅಧ್ಯಕ್ಷರು ಪರಿಮಳ ಮಹೇಶ್ ಹೇಳಿದರು. ದಿನಾಂಕ 1-11-2025ರಂದು ಸರ್ಕಾರಿ ಪ್ರೌಢಶಾಲೆ ಹಿರೇಬಂಡಾಡಿಯಲ್ಲಿ ಅನಾವರಣದ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನಡೆಸಲಾದ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಇವರು ಮಾತನಾಡಿದರು. ದೀಪ ಬೆಳಗಿ ಕನ್ನಡ ಮಾತೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ನಡೆದ ಸಾಂಸ್ಕೃತಿಕ ಸ್ಪರ್ಧೆಗಳಾದ ಭಾಷಣ, ಭಾವಗೀತೆ, ಭಿತ್ತಿಚಿತ್ರ ಪ್ರದರ್ಶನ ಮೊದಲಾದ ಸ್ಪರ್ಧೆಗಳನ್ನು ನಡೆಸಿ ವಿಜೇತರಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಮಂಗಳೂರು ವಿಶ್ವವಿದ್ಯಾನಿಲಯದ ಹಿಂದಿ ಪ್ರಾಧ್ಯಾಪಕರಾದ ಸವಿತಾ ಕರ್ಕೇರ ಸ್ಪರ್ಧೆಗಳ ತೀರ್ಪುಗಾರರಾಗಿದ್ದರು. ನಂತರದಲ್ಲಿ ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದ ಸಂಚಾಲಕರು ಅಶ್ವಿಜ ಶ್ರೀಧರ್ ಹಾಡು ಹಾಗೂ ಆಟೋಟಗಳ ಮೂಲಕ ಕನ್ನಡ ಉಳಿಸಿ ಬೆಳೆಸುವ ಬಗೆಯೆಂತು ಎನ್ನುವ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ನೀಡಿದರು. ಭಾಗವಹಿಸಿದ ಮಕ್ಕಳಿಗೆ ಪುಸ್ತಕದ ಉಡುಗೊರೆಯನ್ನು ನೀಡಲಾಯಿತು. ಮುಂಜಾನೆ 9ರಿಂದ 12:30ರ ತನಕ ನಡೆದ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಭಾಗವಹಿಸಿದರು. ಶಾಲೆಯ ಕುವೆಂಪು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರು ಕುಮಾರಿ ಅನುಶ್ರೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುವುದರೊಂದಿಗೆ ಕನ್ನಡಕ್ಕಾಗಿ ಹೋರಾಡಿದವರ ನೆನೆದು ಅವರಂತೆ ನಾವು ಕನ್ನಡ ಉಳಿಸಿ ಬೆಳೆಸುವಲ್ಲಿ ಸನ್ನದ್ಧರಿರಬೇಕು ಎನ್ನುವ ಕರೆ ಕೊಟ್ಟರು.
ಮುಖ್ಯ ಶಿಕ್ಷಕಿ ಶ್ರೀಮತಿ ಉಷಾ ಕಿರಣ್ ಕೆ ಸ್ವಾಗತಿಸಿದರು. ಮಲ್ಲಿಕಾ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸಮಾಜ ವಿಜ್ಞಾನ ಶಿಕ್ಷಕಿ ಲಲಿತಾ ಕೆ ವಂದಿಸಿದರು.
ಆರತಿ ಮನೋಹರ್, ವಸಂತ್ ಹಾಗೂ ಚಕ್ರಪಾಣಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಾದ ಮೋನಿಕಾ, ತನ್ವಿ, ದೀಪ್ತಿ, ಯಶ್ವಿನಿ ಹಾಗೂ ಸಿಂಚನಾ ಪ್ರಾರ್ಥನೆ ನೆರವೇರಿಸಿದರು. ಕುಮಾರಿ ಚಂದ್ರಿಕಾ ಕಾರ್ಯಕ್ರಮ ನಿರೂಪಿಸಿದರು. ವರದಿ ಅಪೂರ್ವ ಕಾರಂತ್, ಪುತ್ತೂರು.